ಅರಿಶಿಣಗೆ ಅನಿಸಿನ ಅನಿಸಿನ ಅಂತಾಳೆ ಆ್ಯಕ್ಚುಲಿ ಈಕೆ Rakshita shetty. S, okay, ಈಕೆಯ ಒಂದು ಪ್ರೋಮೋವನ್ನು ನಮ್ಮ ಬಿಗ್ ಬಾಸ್ನಲ್ಲಿ ಬಿಟ್ಟಿದ್ದಾರೆ. ಆದರೆ ಈ ಪ್ರೋಮೋ ಕೆಳಗಡೆ ಕೆಲವು ಕಮೆಂಟ್ಗಳಿದೆ, ಓದ್ಬಿಡ್ತೀನಿ, ಆ ನಂತರ ಈಕೆ ಬಗ್ಗೆ ನಾನು ಮಾತಾಡ್ತೀನಿ. ಬನ್ನಿ ಒಂದು ನಾಲ್ಕೈದು ಕಮೆಂಟನ್ನು ಓದೋಣ. ನೋಡಿ, ಮೊದಲನೇ ಕಮೆಂಟು, ಬರೀ ಇಂಥ ತಿಕ್ಕಲುಗಳಿಗೇನೆ ಈ ತರಹ ದೊಡ್ಡ ದೊಡ್ಡ ಸ್ಟೇಜ್ನಲ್ಲಿ ಅವಕಾಶ ಕೊಟ್ಟರೆ ಟ್ಯಾಲೆಂಟ್ ನಿಜವಾಗ್ಲೂ ಈ ಸಮಾಜದಲ್ಲಿ ಮೂಲೆ ಗುಂಪು ಆಗ್ತಿದೆ, ಇಂಥ ಕಾರ್ಯಕ್ರಮವನ್ನ ಬ್ಯಾನ್ ಮಾಡಬೇಕು ಅಂತ ಒಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ, ಇನ್ನೊಬ್ಬರು ನೋಡಿ, ಕನ್ನಡ ಭಾಷೆಯ ಮೇಲೆ ಗೌರವ ಇಲ್ಲದ ಈಕೆಯನ್ನು ಕನ್ನಡದ ಪ್ರತಿಷ್ಠಿತ ಕಾರ್ಯಕ್ರಮದ ಸ್ಪರ್ಧಿಯಾಗಿ ಆಯ್ಕೆ ಮಾಡಿರುವುದು ಇಷ್ಟವಾಗಿಲ್ಲ. ಕನ್ನಡವನ್ನು ಮತ್ತು ಕನ್ನಡಿಗರನ್ನು ಅನೇಕ ಬಾರಿ ನಿಂದಿಸಿ ಅವಮಾನಿಸಿರುತ್ತಾರೆ. ಓಕೆ, ಇನ್ನೊಂದು ಕಮೆಂಟ್ ನೋಡಿ, ಈ ಸಲ ಕಾಮಿಡಿ ಅಂತೂ ಇದೆ, ಬಿಗ್ ಬಾಸ್ನಲ್ಲಿ ಅವಳು ಅತ್ಯುತ್ತಮ ಮನರಂಜಕಿಯಾಗಿರುತ್ತಾಳೆ. ಇನ್ನೊಂದು ಕಮೆಂಟ್ ಓದ್ಬಿಡ್ತೀನಿ, ಅಸಹ್ಯಗಳಿಗೆ ಸ್ಟೇಜ್ ನೋಡೋಕೆ ಅಂತಾನೆ ಇರೋ ಪ್ರೋಗ್ರಾಮ್ ಇದು. ಎಸ್, ನೋಡಿದ್ರಲ್ಲ, ಆ್ಯಕ್ಚುಲಿ ಅದು ಈಕೆ ತಪ್ಪಲ್ಲ, ಯಾಕೆ ಅಂತಂದರೆ ಈಕೆ ಹುಟ್ಟಿದ್ದು ಕರಾವಳಿ ಭಾಗದಲ್ಲಾದರೂ ಕೂಡ ಬೆಳೆದಿದ್ದು ಎಲ್ಲ ಮುಂಬೈನಲ್ಲಿ. ಹಾಗಾಗಿ ಕನ್ನಡ ಈಕೆಗೆ ಸರಿಯಾಗಿ ಬರಲ್ಲ. ಆದರೂ ಕೂಡ ಕನ್ನಡ ಮಾತಾಡೋಕ್ಕೆ ತುಂಬ ಅಂದರೆ ತುಂಬ ಪ್ರಯತ್ನವನ್ನು ಪಡ್ತಾಳೆ. ಅದಕ್ಕೆ ನಾವು ನಿಜವಾಗ್ಲೂ ಖುಷಿ ಪಡಬೇಕು. ಎಸ್, ಅಂದಾಗೆ ಈಕೆ ಜಾಸ್ತಿ ಈಕೆಯ ಲಾಗ್ಸ್ಗಳಲ್ಲಿ ಕನ್ನಡವನ್ನು ಅಲ್ಲಿ ಇಲ್ಲಿ ಸ್ವಲ್ಪ ಯೂಸ್ ಮಾಡಿ ಜಾಸ್ತಿ ತುಳು ಲ್ಯಾಂಗ್ವೇಜನ್ನೇ ಈಕೆ ಯೂಸ್ ಮಾಡಿರ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು. ಆದರೆ ಇಲ್ಲಿ ಕನ್ನಡದಲ್ಲೇ ಮಾತಾಡಬೇಕು ಈ ಒಂದು ಶೋನಲ್ಲಿ. ಆದರೆ ಯಾವ ಮಟ್ಟಿಗೆ ಮನರಂಜನೆ ಇರುತ್ತೆ, ಯಾವ ಮಟ್ಟಿಗೆ ನಗು ಇರುತ್ತೆ ಅಂದರೆ ನಿಜವಾಗ್ಲೂ ಟ್ರೋಲ್ಗಳು ಯಾವ ಮಟ್ಟಿಗೆ ಆಗುತ್ತೆ ಅಂದರೆ ನಿಜವಾಗ್ಲೂ ಈ ಬಾರಿ ಬಿಗ್ ಬಾಸ್ ಅಂತೂ ಈಕೆ ಇರೋವರೆಗೂ ಫುಲ್ಲು ಮಜವಾಗಿರುತ್ತೆ, ಅದರಲ್ಲಿ ಡೌಟೇ ಬೇಡ, ಒಳ್ಳೆ ಮನರಂಜನೆನೂ ಕೂಡ ಇರುತ್ತೆ. ಅಂದಾಗೆ ಈಕೆ ಅದನ್ನು ಏನು ನೆಗೆಟಿವ್ ಆಗಿ ತಗೊಳ್ಳಲ್ಲ, ಅದನ್ನು ಪಾಸಿಟಿವ್ ಆಗಿ ಪಾಸಿಟಿವ್ ಅನ್ನೋದಕ್ಕಿಂತ ಈಕೆನೂ ಕೂಡ ಒಂದು ರಂಜನೀಯವಾಗಿ ಅದನ್ನು ತೆಗೆದುಕೊಳ್ತಾಳೆ. ಅದು ಒಂದು ಈಕೆಗೆ ಪ್ಲಸ್ ಪಾಯಿಂಟು ಅಂತ ಹೇಳ್ಬಹುದು. ಎಸ್, ಈಕೆ ಅಡುಗೆನೂ ಕೂಡ ಮಾಡ್ತಾಳಂತೆ. ಅಡುಗೆಗೆ ಆ್ಯಕ್ಚುಲಿ ಮೀನು ಸಾರಿಗೆ ಸಕ್ಕರೆಯನ್ನು ಯೂಸ್ ಮಾಡ್ತಾರಂತೆ. ಈಕೆ ಮಾಡಿರ್ತಕ್ಕಂಥ ಅಡುಗೆಯನ್ನು ಉಂಡು ಚೆನ್ನಾಗಿದೆ ಅಂತ ಹೇಳಿರೋರು ಒಬ್ರು ಇಲ್ವಂತೆ. ಅದನ್ನು ಬಿಗ್ ಬಾಸ್ ಮುಂದೆನೇ ಈಕೆ ಹೇಳ್ಕೊಂಡಿದ್ದಾರೆ. ಎಸ್, ಒಂದು ಕಡೆ ನಾನು ನಿಮ್ಗೆ ಕೇಳ್ಕೊಳ್ತಕ್ಕಂಥದ್ದು, ಈಕೆಗೆ ನಿಜವಾಗ್ಲೂ ಬಿಗ್ ಬಾಸ್ನಲ್ಲಿ ಅವಕಾಶ ಕೊಡಬೇಕಾಗಿತ್ತಾ ಈಕೆಗೆ, ಇಲ್ವಾ ಕೊಡಬಾರ್ದಾಗಿತ್ತಾ? ಈಕೆ ಏನನ್ನ ಹೇಳ್ತಾರೆ, ಏನನ್ನ ಹೇಳ್ಬೋದು, ಏನು ಸಂದೇಶವನ್ನು ಕೊಡ್ಬೋದು ಸಮಾಜಕ್ಕೆ ಅನ್ನೋದು ಕೂಡ ನಾವು ಕಾಯ್ದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಈ ಬಾರಿ ಮನರಂಜನೀಯವಾಗಿರುತ್ತೆ. ನಿಮ್ಗೇನು ಅನಿಸ್ತಿದೆ ಕಮೆಂಟ್ ಮಾಡಿ.